ಎಲ್ರಿಗೂ ನಮಸ್ಕಾರ, ನಾನು ನಯನ. ಐಪಿಎಲ್ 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 ಸದ್ಯ ಎಲ್ಲೆಲ್ಲೂ ಐಪಿಎಲ್ ನದ್ದೇ ಮಾತು. ಅದರಲ್ಲೂ ಐಪಿಎಲ್ ಸೀಸನ್ ಹದಿನೇಳು ಹೊಸತನಕ್ಕೆ ಹೊಸ ವಿಚಾರಕ್ಕೆ ಕಾರಣವಾಗಿದೆ. ತಂಡ ತಂಡಗಳ ನಡುವೆ ಕಾದಾಟ ನಡೀತಾ ಇದ್ದು ನಾ ಮುಂದು ತಾ ಮುಂದು ಅಂತ ಪೈಪೋಟಿ ನಡೆಸ್ತಾ ಇದ್ದಾವೆ. ಅದರಲ್ಲೂ ಐಪಿಎಲ್ ಈ ಬಾರಿ ಸಾಕಷ್ಟು ಹೊಸ ವಿಚಾರಕ್ಕೆ ಗಮನ ಸೆಳೆದಿದೆ. ಅದರಲ್ಲಿ ಒಂದು ಹೆಚ್ಚು ಸುದ್ದಿ ಆಗ್ತಾ ಇರುವಂತದ್ದು ಹೊಸ ನಿಯಮಗಳ ಬಗ್ಗೆ. ಎಸ್, ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಐಪಿಎಲ್ನಲ್ಲಿ ನೂತನವಾಗಿ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮವನ್ನ ಅಳವಡಿಸಲಾಗಿದೆ. ಇಷ್ಟು ವರ್ಷಗಳ ಕಾಲ ಪ್ಲೇಯಿಂಗ್ ಇಲೆವೆನ್ ಇತ್ತು, ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಪ್ಲೇಯಿಂಗ್ ಟ್ವೆಲ್ ಇದೆ. ಅಂದ್ರೆ ಒಬ್ಬ ಆಟಗಾರರನ್ನ ಹೆಚ್ಚುವರಿಯಾಗಿ ಆಡಿಸಬೇಕು. ಆದ್ರೆ ಈ ನಿಯಮದ ಬಗ್ಗೆ ಈಗ ಅಪಸ್ವರ ಕೇಳಿ ಬರ್ತಾ ಇದೆ. ಮುಂಬೈ ಇಂಡಿಯನ್ಸ್ ಆಟಗಾರ ರೋಹಿತ್ ಶರ್ಮಾ ಸೇರಿದಂತೆ ಹಲವಾರು ಆಟಗಾರರು ಈ ಬಗ್ಗೆ ಚಕಾರ ಎತ್ತಿದ್ದಾರೆ. ಹಾಗಾದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮ ಅಂದ್ರೆ ಏನು? ಈ ಬಗ್ಗೆ ಆಟಗಾರರು ಅಪಸ್ವರ ಎತ್ತುತ್ತಾ ಇರೋದು ಯಾಕೆ? ಇದರಿಂದ ತಂಡಕ್ಕೆ ಲಾಭ ಆಗ್ತಾ ಇಲ್ವಾ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಐಪಿಎಲ್ನಲ್ಲಿ ಟ್ರಾವಿಸ್ ಹೆಡ್, ಮಹಿಪಾಲ್ ಲೋಮ್ರೋರ್, ಶಿವಂ ದುಬೆ, ರಿಯಾನ್ ಪರಾಗ್ ಇವರೆಲ್ಲ ಆಡ್ತಾ ಇರೋದನ್ನ ನೋಡಬಹುದು. ಇವರೆಲ್ಲರೂ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ಗಳು. ಈ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮವನ್ನ ಭಾರತೀಯ ಕ್ರಿಕೆಟ್ ಮಂಡಳಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಐಪಿಎಲ್ನಲ್ಲಿ ಜಾರಿಗೆ ತಂತು. ಈ ವರ್ಷದ ಟೂರ್ನಿಯಲ್ಲೂ ಕೂಡ ಇದು ಮುಂದುವರೆದಿದೆ. ಕೆಲವೊಮ್ಮೆ ಇದು ತಂಡಕ್ಕೆ ವರದಾನವಾದ್ರೆ ಕೆಲವೊಮ್ಮೆ ಈ ನಿಯಮ ಶಾಪವೂ ಆಗಿದೆ. ಈ ನಿಯಮ ಏನ್ ಹೇಳುತ್ತೆ ಅಂದ್ರೆ, ತಂಡದ ನಾಯಕ ಪಂದ್ಯದ ಸಮಯದಲ್ಲಿ ಪ್ಲೇಯಿಂಗ್ ಇಲೆವೆನ್ ರಲ್ಲಿ ಒಬ್ಬ ಬ್ಯಾಟ್ಸ್ಮನ್ಗೆ ಅವಕಾಶ ಕೊಡ್ಬೋದು. ಇನ್ನು ಆತ ಬ್ಯಾಟಿಂಗ್ ಮಾತ್ರ ಮಾಡ್ತಾನೆ. ಆದ್ರೆ ಬೌಲಿಂಗ್ ಸರದಿ ಬಂದಾಗ ಆತನ ಜಾಗಕ್ಕೆ ಬೌಲರ್ ಅನ್ನ ನೇಮಕ ಮಾಡ್ಕೊಳ್ಬಹುದು. ಸದ್ಯ ನಡೀತಾ ಇರುವ ಐಪಿಎಲ್ನಲ್ಲಿ ಈ ನಿಯಮ ಜಾರಿಯಾಗಿದೆ. ಅದೇ ಕಾರಣಕ್ಕೆ ಕೆಲ ತಂಡಗಳು ಇನ್ನೂರ ಎಂಬತ್ತು, ಇನ್ನೂರ ಅರವತ್ತೆರಡು ರನ್ಗಳನ್ನ ಕಲೆ ಹಾಕ್ತಾ ಇವೆ. ಉದಾಹರಣೆಗೆ ಹೇಳೋದಾದ್ರೆ ಸನ್ರೈಸರ್ಸ್ ಹೈದರಾಬಾದ್ ನಲ್ಲಿ Travis Head I M P player ಆಗಿ ಬ್ಯಾಟಿಂಗ್ ಮಾಡ್ತಾರೆ. ಆದ್ರೆ ಅವರು ಫೀಲ್ಡ್ಗೆ ಬರೋದಿಲ್ಲ, ಜೊತೆಗೆ ಬೌಲಿಂಗ್ ಕೂಡ ಮಾಡೋದಿಲ್ಲ. ಅವರ ಬದಲಿಗೆ ಬೌಲಿಂಗ್ ಮಾಡುವಾಗ ಮತ್ತೊಬ್ಬ ಬೌಲರ್ ಅನ್ನ ತಂಡ ತೆಗೆದುಕೊಳ್ಳಬಹುದು. ಇದೇ ವಿಚಾರ ವಿಶ್ವ ಕ್ರಿಕೆಟ್ನಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಅದರಲ್ಲೂ ಇಂಡಿಯನ್ ಕ್ರಿಕೆಟ್ ಟೀಮ್ನ ನಾಯಕ, ಮುಂಬೈ ಇಂಡಿಯನ್ಸ್ನ ಮಾಜಿ ನಾಯಕ ರೋಹಿತ್ ಶರ್ಮಾ ಈ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಇದು ಭಾರತೀಯ ಕ್ರಿಕೆಟ್ ಆಲ್ರೌಂಡರ್ಗಳ ಬೆಳವಣಿಗೆಗೆ ಅಡ್ಡಿಯಾಗಬಹುದು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ರೋಹಿತ್ ಶರ್ಮಾ, ಈ ನಿಯಮವು ಆಲ್ರೌಂಡರ್ಗಳ ಬೆಳವಣಿಗೆಗೆ ಅಡ್ಡಿಯಾಗುತ್ತೆ. ಯಾಕಂದ್ರೆ ಕ್ರಿಕೆಟ್ ಅನ್ನ ಹನ್ನೊಂದು ಜನ ಆಟಗಾರರು ಆಡ್ತಾರೆಯೇ ಹೊರತು ಹನ್ನೆರಡು ಜನ ಆಟಗಾರರಲ್ಲ ಅಂತ ರೋಹಿತ್ ಹೇಳಿದ್ದಾರೆ. ಇಂಪ್ಯಾಕ್ಟ್ ಪ್ಲೇಯರ್ ನಿಯಮ ಜಾರಿಗೊಳಿಸಿರೋದ್ರಿಂದ ಕೇವಲ ಮನೋರಂಜನೆ ದೊರೆಯುತ್ತೆ ಅಂತ ಹೇಳಿದ್ದಾರೆ. ಬ್ಯಾಟ್ ಹಾಗೂ ಬಾಲ್ ಎರಡರಲ್ಲೂ ಕೊಡುಗೆ ನೀಡುವ ವಾಷಿಂಗ್ಟನ್ ಸುಂದರ್ ಹಾಗೂ ಶಿವಂ ದುಬೆ ಅವರಂತ ಆಟಗಾರರ ಮೇಲೆ ಈ ನಿಯಮದ ಪ್ರಭಾವವನ್ನ ರೋಹಿತ್ ಹೇಳಿದ್ದಾರೆ. ಸದ್ಯ ಈ ವಿಚಾರ ಐಪಿಎಲ್ನಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಕೇವಲ ರೋಹಿತ್ ಶರ್ಮಾ ಮಾತ್ರ ಅಲ್ಲ, ಇಂಡಿಯನ್ ಕ್ರಿಕೆಟ್ ಟೀಮ್ನ ಮಾಜಿ ಆಟಗಾರ ಜಾಹೀರ್ ಖಾನ್, ತಮಿಳುನಾಡು ತಂಡದ ಮುಖ್ಯ ಕೋಚ್ ಸುಲಕ್ಷಣ್ ಕುಲಕರ್ಣಿ ಈ ನಿಯಮದ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಅಷ್ಟಕ್ಕೂ ಈ ನಿಯಮ ಮೊದಲ ಬಾರಿಗೆ ಬಿಸಿಸಿಐ ಜಾರಿಗೆ ತಂದಿದ್ದು ಮುಷ್ತಾಕ್ ಅಲಿ ಟಿ ಟ್ವೆಂಟಿ ಟ್ರೋಫಿಯಲ್ಲಿ. ಮುಂದಿನ ದಿನಗಳಲ್ಲಿ ಮುಷ್ತಾಕ್ ಅಲಿ ಟಿ ಟ್ವೆಂಟಿ ಟ್ರೋಫಿಯಲ್ಲೂ ಕೂಡ ಇದನ್ನ ಕೈಬಿಡಬೇಕು ಅಂತ ತಮಿಳುನಾಡಿನ ಮುಖ್ಯ ಕೋಚ್ ಸುಲಕ್ಷಣ್ ಕುಲಕರ್ಣಿ ಹೇಳಿದ್ದಾರೆ.
ಇಂಪ್ಯಾಕ್ಟ್ ಪ್ಲೇಯರ್ ನಿಯಮದಿಂದ ಆಲ್ರೌಂಡರ್ಗಳ ಬೆಳವಣಿಗೆಗೆ ತೊಂದರೆಯಾಗುತ್ತೆ ಎನ್ನುವುದೇ ಇವರೆಲ್ಲರ ವಾದ. ಈ ಬಗ್ಗೆ ಮಾತನಾಡಿರುವ ಸುಲಕ್ಷಣ್ ಕುಲಕರ್ಣಿ, ಈ ನಿಯಮ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಬಳಕೆ ಆಗದೆ ಇರೋದ್ರಿಂದ, ಜೊತೆಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಇದನ್ನ ಬಳಕೆ ಮಾಡದೇ ಇರೋದ್ರಿಂದ ಐಪಿಎಲ್ನಲ್ಲಿ ಯಾಕೆ ಈ ನಿಯಮವನ್ನ ಬಳಸಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಶಿವಂ ದುಬೆ ಅವರನ್ನ ಉದಾಹರಣೆ ನೀಡಿ ಮಾತನಾಡಿರುವ ಸುಲಕ್ಷಣ್ ಕುಲಕರ್ಣಿ, ಯಾಕೆ ನಿಯಮವನ್ನ ಆಲ್ರೌಂಡರ್ಗಳಿಗೆ ಅಡ್ಡಿಯಾಗುತ್ತೆ ಅಂದ್ರೆ, ಶಿವಂ ದುಬೆ ರಣಜಿ ಟ್ರೋಫಿಯಲ್ಲಿ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಮುಂಬೈ ಪರ ಐದು ಪಂದ್ಯಗಳಲ್ಲಿ ಹನ್ನೆರಡು ವಿಕೆಟ್ಗಳನ್ನ ಪಡೆದಿದ್ರು. ಆದ್ರೆ ಅವರು ಐಪಿಎಲ್ನಲ್ಲಿ ಒಂದೇ ಒಂದು ಬಾಲ್ ಅನ್ನು ಕೂಡ ಮಾಡಿಲ್ಲ. ಈಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬರ್ತಾ ಇದೆ, ಇವರು ಐಪಿಎಲ್ನಲ್ಲಿ ಬೌಲಿಂಗೇ ಮಾಡಿಲ್ಲ ಅಂದ್ರೆ ಹೇಗೆ ಅವರನ್ನ ಆಲ್ರೌಂಡರ್ ಆಗಿ ತಂಡ ತೆಗೆದುಕೊಳ್ಳುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ವೆಂಕಟೇಶ್ ಅಯ್ಯರ್ ಕೂಡ ಇದ್ದಾರೆ. ಅವರು ಕೂಡ ಇಂಡಿಯನ್ ಕ್ರಿಕೆಟ್ ಟೀಮ್ ನ ಆಲ್ರೌಂಡರ್. ಇವರು ಕೂಡ ರಣಜಿ ಟ್ರೋಫಿಯಲ್ಲಿ ಮಧ್ಯಪ್ರದೇಶ ಟೀಮ್ನಲ್ಲಿ ಎಂಟು ಪಂದ್ಯಗಳಲ್ಲಿ ಎಂಟು ವಿಕೆಟ್ಗಳನ್ನ ಪಡೆದಿದ್ರು. ಇನ್ನು ರಿಯಾನ್ ಪರಾಗ್ ಕೂಡ ಈ ಬಾರಿ ಕೇವಲ ಬ್ಯಾಟಿಂಗ್ ಅನ್ನ ಮಾತ್ರ ಮಾಡ್ತಾ ಇದ್ದು, ಈ ಬಾರಿ ಐಪಿಎಲ್ನಲ್ಲಿ ಬೌಲಿಂಗ್ ಅನ್ನ ಮಾಡ್ತಾನೆ ಇಲ್ಲ. ಆದ್ರೆ ಪರಾಗ್ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಬರೋಬ್ಬರಿ ಹನ್ನೊಂದು ವಿಕೆಟ್ಗಳನ್ನ ಪಡೆದಿದ್ರು. ಇನ್ನು ಈ ಬಗ್ಗೆ ಆಸ್ಟ್ರೇಲಿಯಾದ ಮಾಜಿ ಆಲ್ರೌಂಡರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ನ ಕೋಚ್ ಟಾಮ್ ಮೂಡಿ ಪೋಸ್ಟ್ ಮಾಡಿದ್ದಾರೆ. ಟಾಮ್ ಮೂಡಿ ಹೇಳೋ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮ ಒಂದು ಉಪಯುಕ್ತವಾದ ಪ್ರಯೋಗ, ಆದ್ರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ನಡುವೆ ಅಸಮತೋಲನವನ್ನ ಸೃಷ್ಟಿಸಿದೆ ಅಂತ ಹೇಳಿದ್ದಾರೆ. ಇಂಪ್ಯಾಕ್ಟ್ ಪ್ಲೇಯರ್ ನಿಯಮದ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರುವಂತವರು ಆಲ್ರೌಂಡರ್ ಆಗಿದ್ರು ಕೂಡ ಬ್ಯಾಟಿಂಗ್ ಮಾಡಿದ್ರೆ ಬೌಲಿಂಗ್ ಮಾಡೋ ಹಾಗಿಲ್ಲ, ಬೌಲಿಂಗ್ ಮಾಡಿದ್ರೆ ಬ್ಯಾಟಿಂಗ್ ಮಾಡೋ ಹಾಗಿಲ್ಲ. ಇದರಿಂದ ಅಂತಾರಾಷ್ಟ್ರೀಯ ಟೂರ್ನಮೆಂಟ್ಗಳಿಗೆ ತಂಡವನ್ನ ಆಯ್ಕೆ ಮಾಡುವಾಗ ಸಮಸ್ಯೆ ಉಂಟಾಗುತ್ತೆ. ಐಪಿಎಲ್ ಆಡಿಸೋದೇ ದೇಶೀಯ ಪ್ರತಿಭೆಗಳ ಅನಾವರಣಕ್ಕಾಗಿ. ಹಾಗಾಗಿ ರಣಜಿ ಸೇರಿದಂತೆ ಹಲವಾರು ಟೂರ್ನಮೆಂಟ್ಗಳಲ್ಲಿ ಆಡಿದವರಿಗೆ ಅವಕಾಶ ನೀಡಲಾಗುತ್ತೆ. ಆದ್ರೆ ಈ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮವನ್ನ ಐಪಿಎಲ್ನಲ್ಲಿ ಬಳಕೆ ಮಾಡ್ತಾ ಇರೋದ್ರಿಂದ ದೇಶೀಯ ಆಟಗಾರರ ಪ್ರತಿಭೆ ಅನಾವರಣಕ್ಕೆ ತೊಡಕಾಗ್ತಾ ಇದೆ. ಆಲ್ರೌಂಡರ್ ಆಗಿದ್ರು ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ರೆ ಅವರು ಬ್ಯಾಟಿಂಗ್ ಅಥವಾ ಬೌಲಿಂಗ್ ಯಾವ್ದಾದ್ರೂ ಒಂದನ್ನ ಮಾತ್ರ ಮಾಡೋದಕ್ಕೆ ಅವಕಾಶವಿರುತ್ತೆ. ಯಾರೋ ಬ್ಯಾಟಿಂಗ್ ನಲ್ಲಿ ಅಬ್ಬರಿಸಿದ್ರೆ ಮತ್ತೊಬ್ಬರಿಗೆ ಬೌಲ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಆದ್ರೆ ಈ ಬಾರಿಯ ಐಪಿಎಲ್ನಲ್ಲಿ ದಾಂಡಿಗರದ್ದೇ ದರ್ಬಾರು ನಡೀತಾ ಇದೆ. ವಿಶ್ವದ ಶ್ರೇಷ್ಠ ಬೌಲರ್ಗಳು ಕೂಡ ನಡುಗಿ ಹೋಗಿದ್ದಾರೆ. ಅದೇ ಕಾರಣಕ್ಕೆ ಭಾರತೀಯ ಕ್ರಿಕೆಟ್ ಆಟಗಾರರು ಐಎಂಪಿ ಪ್ಲೇಯರ್ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಆರ್ಸಿಬಿ ವೇಗಿ ಮೊಹಮ್ಮದ್ ಸಿರಾಜ್ ಕೂಡ ಈ ನಿಯಮ ಬೌಲರ್ಗಳಿಗೆ ಮಾರಕವಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ವಿಷಯವನ್ನ ನಾವು ನಿಮ್ಗೆ ಹೇಳಲೇಬೇಕು. ಐಪಿಎಲ್ ಆರಂಭವಾಗಿದ್ದೇ ದೇಶೀಯ ಕ್ರಿಕೆಟ್ ಪ್ರತಿಭೆಗಳನ್ನ ಹುಡುಕೋದಕ್ಕೆ. ಆದ್ರೆ ಇದೀಗ ದುರಂತ ಅಂದ್ರೆ ಮನೋರಂಜನೆಗಾಗಿ ಮಾಡಿರುವ ಕೆಲ ಮಾರ್ಪಾಡುಗಳು ಆಲ್ರೌಂಡರ್ಗಳಿಗೆ ಕುತ್ತು ಬರುವಂತೆ ಮಾಡಿದೆ. ಇನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ ವಿಶ್ವಕಪ್ಗೆ ತಂಡ ಆಯ್ಕೆ ಮಾಡೋದಕ್ಕೂ ಈ ಐಎಂಪಿ ಪ್ಲೇಯರ್ ನಿಯಮ ಮಾರಕವಾಗಿರೋದು ಸುಳ್ಳಲ್ಲ. ಹಾಗಾಗಿ ಈ ನಿಯಮವನ್ನ ಐಪಿಎಲ್ನಿಂದ ತೆಗಿಬೇಕು, ಜೊತೆಗೆ ದೇಶೀಯ ಕ್ರಿಕೆಟ್ನಲ್ಲಿ ಇದನ್ನ ಅಳವಡಿಸುವ ಅವಶ್ಯಕತೆ ಇಲ್ಲ ಅಂತ ಕ್ರಿಕೆಟಿಗರೇ ಅಭಿಪ್ರಾಯ ಪಡ್ತಿದ್ದಾರೆ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಬಿಸಿಸಿಐ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು.